ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಇವತ್ತು ರೇಷ್ಮೆ ಗೂಡು ಯಾವಾಗ ಯಾವಾಗ ರೈಟು ಡೌನ್ ಆಯ್ತದೆ, ರೈಟ್ ಸಿಗಲ್ತು ಅನ್ನೋ ವಿಷಯ ತಿಳಿಸ್ತಾ ಇದ್ದೀನಿ ನನ್ನ ಸ್ನೇಹಿತರೆ, ನಮ್ಮ ರೈತ ಬಾಂಧವರಿಗೆ. ಮೊದಲನಿಗೆ ಸ್ನೇಹಿತರೆ, ಯಾವಾಗ ಅಂದರೆ ರೇಷ್ಮೆ ಗೂಡು ಮಳೆ ಬಿದ್ದು ಯಥೇಚ್ಛವಾಗಿ ಬೆಳೆದಾಗ 400 ಲಾಟು 500 ಲಾಟು ಒಂದೊಂದು ಮಾರ್ಕೆಟಲ್ಲಿ ಬಂದಾಗ ಆವಾಗ ರೇಷ್ಮೆ ಗೂಡು ರೈಟು ಡೌನ್ ಆಯ್ತದೆ. ಇದು ಒಂದು ಸತಿ. ಆಮೇಲೆ ಸ್ನೇಹಿತರೆ, ಇದಾದಮೇಲೆ ನಮ್ಮ ದೇಶದಲ್ಲಿ ಹಬ್ಬಗಳವಲ್ಲ, ಮೊದಲೇಟ್ಗೆ ಹಬ್ಬ ಸ್ಟಾರ್ಟ್ ಆಯ್ತು ನೋಡಿ, ಗೌರಿ ಹಬ್ಬದಿಂದ ಶುರು ಆಯ್ತಿದೆ. ಪ್ರತಿಯೊಂದು ಹಬ್ಬನೂ ಲಾಸ್ಟು ಉಗಾದಿ ಹಬ್ಬ ಗಂಟನೂ ಹಬ್ಬಗಳಲ್ಲಿ ಎಲ್ಲ ಪೂರ್ತಿ ಡೌನೇ ಅವಾಗೂ. ಆಮ್ಯಾಕೆ ನಮ್ಮ ಮುಸ್ಲಿಮ್ಸ್ ಬಾಂಧವರು ಅವಾಗ ಬಕ್ರೀದು ರಂಜಾನು ಅವಾಗೂ ಡೌನೇ. ಆಮೇಲೆ ಸ್ನೇಹಿತರೆ, ಮಳೆ ಜಿಡಿಯಿಂದ ಸಾನೆ 3 ದಿನ 4 ದಿನ ಜಿಡಿ ಹಿಡ್ಕೊಂಡಾಗ ಗೂಡೆಲ್ಲ ಯೆಲ್ಲೋ ಕಲರ್ ತಿರ್ದಾಗ ಮೆಲ್ಟಾದಾಗ ಅವಾಗೂ ಸಹಿತ ರೈಟು ಡೌನ್ ಆಯ್ತದೆ. ಅವಾಗೂ ಸಹಿತ ಗೂಡನ್ನ ಮಾರ್ಕೆಟಲ್ಲಿ ತಗೊಳ್ಳೋರು ಇರಲ್ರು. ಆಮೇಲೆ ಸ್ನೇಹಿತರೆ, ಊಜಿ ಟೈಮಲ್ಲಿ ಊಜಿ ಬಿದ್ದಾಗ ಅವಾಗೂ ಸಹಿತ ರೈಟು ಡೌನ್ ಆಯ್ತದೆ. ನಮ್ಮ ಹಿಂದೂಗಳ ಹಬ್ಬ ಅಂತ ಹೇಳಿದ್ನಲ್ಲ, ಆ ಹಬ್ಬಗಳು ಹೇಳ್ಬಿಟ್ರೆ ಸ್ನೇಹಿತರೆ. ಆಮ್ಯಾಕೆ ಸ್ನೇಹಿತರೆ, ಇನ್ನೊಂದು ಮಧ್ಯದಲ್ಲಿ ಸ್ವತಂತ್ರ ದಿನಾಚರಣೆ, ಗಣರಾಜ್ಯೋತ್ಸವ, ಇನ್ನು ಹಲವಾರು ಹಬ್ಬಗಳವಲ್ಲ, ಅವಾಗೂ ಸಹಿತ ಗೂಡು ಡೌನ್ ಆಯ್ತದೆ. ಆಮೇಲೆ ಊರ ಹಬ್ಬಗಳು ಬರ್ತಾವಲ್ಲ, ಆಮೇಲೆ ಮಾರ್ಕೆಟ್ ಐತಲ್ಲ, ಮಾರ್ಕೆಟಲ್ಲಿರುವಂಥ ಕೊಳ್ಳೇಗಾಲ ಆಗ್ಬೋದು, ಕನಕಪುರದಲ್ಲಿ ಆಗ್ಬೋದು, ಇನ್ನು ರಾಮನಗರ ಆಗ್ಬೋದು, ರೀಲರ್ಸ್ಗಳ ಹಬ್ಬ ಮಳವಳ್ಳಿ ಆಗ್ಬೋದು, ಸಿಡ್ಲುಘಟ್ಟ ಆಗ್ಬೋದು, ಈ ಕಡೆಗೆಲ್ಲ ಆ ಊರುಗಳಲ್ಲಿ ಹಬ್ಬ ಸ್ಟಾರ್ಟ್ ಆದಾಗ ರೀಲರ್ಸ್ಗಳು ಅವಾಗೂ ಸಹಿತ ಗೂಡು ತಗೊಳ್ಳಲ್ರು, ಅವಾಗೂ ಸಹಿತ ಗೂಡು ರೈಟು ಡೌನ್ ಆಯ್ತದೆ. ನೋಡಿ, ಇಷ್ಟೆಲ್ಲ ತಪ್ಪಿಸಬೇಕು ಸ್ನೇಹಿತರೆ. ಗೂಡು ರೈಟು ಡೌನ್ ಆಯ್ತದೆ. ಗೂಡು ಏನಂದರೆ ಥರ ಲಾಟ್ರಿ ಇದ್ದಂಗೆ ಆಗ್ಬಿಟ್ಟದೆ ಗೂಡು. ಯಾವಾಗ ರೇಟ್ ಸಿಗ್ತದೆ, ಯಾವಾಗ ರೇಟ್ ಸಿಕ್ಕಲ್ಲ ಮತ್ತು ಏಳುಕೆ ಆಗಲ್ತು, ಹಣೆ ಬರ ಅಂತಾರೆ, ಅದೃಷ್ಟ ಅಂತಾರಲ್ಲ, ಹಂಗಾಗ್ಬಿಟ್ಟೈತೆ ಗೂಡಿನ ರೇಟು. ನೋಡಿ, ಇಷ್ಟೊಂದು ಟೈಮಿಂಗ್ಸಲ್ಲಿ ಗೂಡು ರೇಟು ಡೌನ್ ಆಯ್ತದೆ. ಇದೆಲ್ಲ ಮೀರಿ ನಾವು ಗೂಡನ್ನ ಬೆಳಿಬೇಕು. ಇನ್ನೂ ಒಂದು ಸ್ನೇಹಿತರೆ, ಮುಖ್ಯವಾದ ಪಾಯಿಂಟು ನಾನು ನಿಮಗೆ ಹೇಳಲೇ ಇಲ್ಲ. ಇನ್ಯಾವಾಗ ಮೇನು ಪಾಯಿಂಟು ಗೂಡು ರೇಟ್ ಡೌನ್ ಆಯ್ತದೆ ಅಂದರೆ ಸ್ನೇಹಿತರೆ, ನಮ್ಮ ದೇಶಕ್ಕೆ ಹೊರಗಡೆ ದೇಶದಿಂದ ರೇಷ್ಮೆನ ತಗೊಂಡಾಗ ಅವಾಗಂತೂ ರೇಷ್ಮೆ ಗೂಡು ವಿಪರೀತ ಡೌನು. ಈಗ ನೋಡಿ, ತಗೊಂಡ್ಬಿಟ್ಟಿದ್ದಾರೆ, ಅವಾಗಿಂದ ಗೂಡು ರೇಟು ಏರಲೇ ಇಲ್ಲ. ಯಾವಾಗ ಒಂದು ಮಧ್ಯದಲ್ಲಿ ಒಂದು ನಡುವೆ ಏರಿತ್ತು ಅಷ್ಟೇ, ಅದು ಬಿಟ್ಟರೆ ಪೂರ್ತಿ ಡೌನೇ ಇನ್ನು ರೇಷ್ಮೆ ಗೂಡು. ಆವಾಗ ನೀನು ಹೇಳ್ದಂಗೆ, ನಾನು ಹೇಳ್ದಂಗೆ ರೇಷ್ಮೆ ಗೂಡು ಯಾವಾಗ ಹೊರಗಡೆ ತಗೋತೀವಿ ಅವಾಗಂತೂ ಇವೆಲ್ಲವೂ ತಗೊಳ್ಳೋದ್ನಲ್ಲ ನಾನು, ಅವೆಲ್ಲದಕ್ಕಿಂತ ಹೊಡ್ತ ಬೀಳೋದು ಹೊರಗಡೆಯಿಂದ ರೇಷ್ಮೆ ಗೂಡು ತಗೊಂಡಾಗೇನೆ. ರೇಷ್ಮೆ ಗೂಡು ಮೇಲೆ ಹೊಡ್ತ ಬೀಳೋದು, ರೈತರ ಮೇಲೂ ಸಹಿತ ಹೊಡ್ತ ಬೀಳೋದು.